ಹುಬ್ಬಳ್ಳಿಗೆ ಆಗಮಿಸಿದ ಮಾರ್ಟಿನ್ ಚಿತ್ರತಂಡಕ್ಕೆ ಅದ್ದೂರಿ ಸ್ವಾಗತ. ನಾಯಕ ನಟ ಧ್ರುವ ಸರ್ಜಾ, ನಾಯಕ ನಟಿ ವೈಭವಿ ಶಾಂಡಿಲ್ಯ ಭೇಟಿ. ಅಕ್ಟೋಬರ್ 11ಕ್ಕೆ ಮಾರ್ಟಿನ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಉತ್ತರ ಕರ್ನಾಟಕದಿಂದ ನನ್ನ ಪ್ರತಿ ಸಿನಿಮಾಕ್ಕೂ ಅತಿ ಹೆಚ್ಚು ಬೆಂಬಲ ಸಿಗುತ್ತೆ. ಈ ಬಾರಿಯೂ ಕೂಡ ಅದೇ ಬೆಂಬಲ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದೇನೆ ಅಂತ ನಟ ಧ್ರುವ ಸರ್ಜಾ ಹೇಳಿದ್ದಾರೆ. ಸಿನಿಮಾಗಳಿಗಿಂತ ಮಾರ್ಟಿನ್ ಭಿನ್ನ. ಸಸ್ಪೆನ್ಸ್, ಥ್ರಿಲ್ಲರ್, ದೇಶ ಪ್ರೇಮ ಎಲ್ಲವನ್ನ ಒಳಗೊಂಡಿದೆ. ಪ್ರೇಕ್ಷಕರಿಗೆ ತುಂಬ ಇಷ್ಟವಾಗುತ್ತೆ ಅನ್ನುವ ವಿಶ್ವಾಸ ನನಗಿದೆ ಅಂತ ಹೇಳಿದರು. ಕರ್ನಾಟಕದಲ್ಲಿಯೂ ಚಿತ್ರೀಕರಣ ಮಾಡಲಾಗಿದೆ. ಎಷ್ಟು ಟಾಕೀಸ್ಗಳಲ್ಲಿ ಬಿಡುಗಡೆ ಆಗುತ್ತೆ ಅನ್ನೋದರ ಮಾಹಿತಿ ಇಲ್ಲ. ವಿವಿಧ ಭಾಷೆಗಳಲ್ಲಿ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದರು. ಹುಬ್ಬಳ್ಳಿಯಲ್ಲಿ ಧ್ರುವ ಸರ್ಜಾ ಹೇಳಿಕೆ ನೀಡಿದ್ದಾರೆ. ಮುಂಬೈ ಕರ್ನಾಟಕದ ವಿತರಕ VSV Prasad ಅವರಿಂದ ಧ್ರುವ ಸರ್ಜಾ ಮತ್ತು ವೈಭವಿ ಶಾಂಡಿಲ್ಯಗೆ ಸನ್ಮಾನವನ್ನು ಮಾಡಲಾಯಿತು. ಸಿನಿಮಾದ ಡೈಲಾಗ್ ಹೇಳಿ ಧ್ರುವ ಸರ್ಜಾ ರಂಜಿಸಿದ್ರು. ನಾಳೆ ಧ್ರುವ ಸರ್ಜಾ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕತ್ತರಿಸಿ ಅಭಿಮಾನಿಗಳು ನೆಚ್ಚಿನ ನಟನೊಂದಿಗೆ ಫೋಟೋ ತೆಗೆಸಿಕೊಳ್ಳಲು ಅಭಿಮಾನಿಗಳು ಮುಗಿಬಿದ್ರು. ಎಲ್ಲ ಅಭಿಮಾನಿಗಳಿಗೂ ಕೂಡ ನಟ ಧ್ರುವ ಸರ್ಜಾ ಫೋಟೋಗೆ ಪೋಸ್ ಕೊಟ್ಟರು. ವರದಿ ಮಾರುತಿ ಲಮಾಣಿ.
ಅಕ್ಟೋಬರ್ 11ಕ್ಕೆ ಸಿನಿಮಾ ಬಿಡುಗಡೆ ಆಗ್ತದೆ. ಸೊ ಎಲ್ಲರೂ ಬಂದು ಆಶೀರ್ವಾದ ಮಾಡಿ. ಸೊ ಅಕ್ಟೋಬರ್ 11ಕ್ಕೆ ದಾವಣಗೆರೆಯಲ್ಲಿ ಪ್ರೀ ರಿಲೀಸ್ ಇರುತ್ತೆ. ಸೊ ನೀವೆಲ್ಲರೂ ಅಲ್ಲೂ ಬಂದು ನನ್ನ ಆಶೀರ್ವಾದ ಮಾಡಬೇಕು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅಕ್ಟೋಬರ್ 11ನೇ ತಾರೀಕು ಮಾರ್ಟಿನ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಉತ್ತರ ಕರ್ನಾಟಕದ ಎಲ್ರಿಗೂ ನಾನು ದಯವಿಟ್ಟು ಈ ಸಿನಿಮಾ ಆಶೀರ್ವಾದ ಮಾಡಿ. ಧನ್ಯವಾದ. ಜಯ ಆಂಜನೇಯ.
ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ, ಬಟ್ ನಾನು ಟ್ರೈ ಮಾಡ್ತೀನಿ. ಈಗ ಇಲ್ಲಿ ಹುಬ್ಬಳ್ಳಿಗೆ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸಿನಿಮಾ ಮಾರ್ಟಿನ್ ಪ್ರೀ ರಿಲೀಸ್ ಸಾಂಗ್ ನೋಡಿ ಎಲ್ಲ ನೋಡಿ ಇಷ್ಟಪಟ್ಟಿದ್ದೀರಾ. Thank you for that. Thank you for showing so much love for us. ಧನ್ಯವಾದಗಳು. ಅಕ್ಟೋಬರ್ 11ಕ್ಕೆ ಚಿತ್ರಪಟ ರಿಲೀಸ್ ಆಗ್ತಾ ಇದೆ ಮಾರ್ಟಿನ್. ಸೊ ದಯವಿಟ್ಟು ಫ್ಯಾಮಿಲಿ ಜೊತೆ ಫ್ರೆಂಡ್ಸ್.
ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ.
ಧ್ರುವ ಅವರು, ಈ ಪಿಕ್ಚರ್ನ ನಾನು ಬೇಸಿಕ್ ಅಂದರೆ ಕಾನ್ಸೆಪ್ಟು ಒಂದು 60 ವರ್ಷದ ಹಿಂದೆ ಶೂಟ್ ಮಾಡಿದ್ದೀವಿ, ಜಸ್ಟ್ 2 ವರ್ಡ್ಸ್.
ಈ ಸಿನಿಮಾ ಪಕ್ಕ ಒಂದು ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಸಿನಿಮಾ, ಎಂಟರ್ಟೈನ್ಮೆಂಟ್ ಇರುತ್ತೆ. ಮತ್ತು ಸೆನ್ಸರ್ ಬೋರ್ಡಿಂದ UA certificate ಸಿಕ್ಕಿಲ್ಲ ಅಂದರೆ ಫ್ಯಾಮಿಲಿ ಥಿಯೇಟರ್ ಅಂತ ಸಿನಿಮಾ. ಎಲ್ಲರೂ ಫ್ಯಾಮಿಲಿ ಜೊತೆ ಬನ್ನಿ, ಥಿಯೇಟ್ರಿಗೆ ಚೆನ್ನಾಗಿರುತ್ತೆ. Thank you, ನಾನು ಚೆನ್ನಾಗಿರುತ್ತೆ.
ಸರ್, ಮೊನ್ನೆ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾ ಏನ್ ಹೇಳ್ತಾ ಇದ್ರೆ ಅಂದ್ರೆ, ಉತ್ತರ ಕರ್ನಾಟಕದ ಅಭಿಮಾನಿಗಳು ನಿಮ್ಮನ್ನ ಎಷ್ಟು ಅಭಿಮಾನಿಸ್ತಾರೆ ಅನ್ನೋ ವಿಚಾರವಾಗಿ ಪ್ರತಿ ಬಾರಿ ಬರ್ಡೇಗೆ ಅವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ರು. ಸೊ ಈಗ ಪರ್ಟಿಕ್ಯುಲರ್ ಆಗಿ ಈ ಬಾರಿ ಅವ್ರ ಮನೆಗೆ ಬಂದಿರ್ತಕ್ಕ ಅವರ ಅಭಿಮಾನ, ಪ್ರೀತಿ ಮತ್ತೆ ನಿಮ್ಮನ್ನ ಅವ್ರು ರಿಸೀವ್ ಮಾಡ್ತಕ್ಕಂಥ ರೀತಿಗೆ ಏನ್ ಹೇಳ್ತೀರಿ ಅಂತ?
ದಯವಿಟ್ಟು ಆಮೇಲೆ ಕೂಗ್ರಿ, ಈಗ ಒಂಚೂರು ಪ್ರೆಸ್ ಮೀಟ್ ನಡೀತಾ ಇದೆ, ದಯವಿಟ್ಟು ಎಲ್ಲರೂ ಆರಾಮಾಗಿರಿ. ಓಕೆ, thank you. ಇಲ್ಲ, ಏನು ಅಂದರೆ ಈ ಲವ್ ಮುಂದೆ ಇನ್ಯಾವುದೂ ಇಲ್ಲ. ಈ ಉತ್ತರ ಕರ್ನಾಟಕ ಮಂದಿ ಅಂತ ನಾನು ಸುಮ್ಮನೆ ಹೇಳಲ್ಲ, ಮನ್ಸಾರನೇ ಹೇಳೋದು. ಯಾಕೆಂದರೆ ನಮಗೆ ಎಲ್ಲಿ ಬೇಕಾದರೂ ಡ್ರಾಪ್ ಆಗ್ಬೋದು, ಬಟ್ ನಾನು ಫೋನ್ ಮಾಡೋದು ಇಮಿಡಿಯೇಟಾಗಿ ಉತ್ತರ ಕರ್ನಾಟಕದಲ್ಲಿ ಹಿಂಗಪ್ಪ ಇದೆ ಕಲೆಕ್ಷನ್ ಅಂದರೆ ಹೌಸ್ಫುಲ್ ಅಂತಾರೆ. ಸೊ ಅದಕ್ಕೆ ನಾನು ಎಲ್ಲೋದ್ರೂ ನನಗೆ ಯಾವಾಗಲೂ ಕೈ ಹಿಡಿದಿದ್ದು ಉತ್ತರ ಕರ್ನಾಟಕ ಮಂದಿ ಅಂತಲೇ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಬರ್ಡೇ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಪ್ರತಿ ವರ್ಷವೂ ಎಲ್ಲರೂ ಇಲ್ಲಿಂದ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾಯಿದ್ರು. ಸಾಕಷ್ಟು ಜನ ಬಂದಿದ್ದಾರೆ, ಬಟ್ ಎಷ್ಟೊಂದು ಜನ ಹತ್ರ ಬರಕ್ ಆಗದಿರೋರ್ನ ನಾನು ಮೀಟ್ ಮಾಡೋದಿತ್ತು. ಸೊ ನಂಗೆ ಅವ್ರ ಆಶೀರ್ವಾದನೂ ತುಂಬ ಇಂಪಾರ್ಟೆಂಟು. ತುಂಬ ಜನನೂ ಬಂದಿರಲ್ಲ ಮೀಟ್ ಮಾಡೋಕ್ಕಾಗಲ್ಲ. ಸೊ ನಾನೇ ಬಂದರೆ ಇನ್ನೂ ಒಂಚೂರು ಶಾರ್ಟ್ ಕಟ್ಟು ಆ್ಯಂಡ್ ಆಲ್ಸೋ ಒಂದು ಪಾಸಿಟಿವ್ ವೈಬ್ಸ್ ನಮಗೆ.
ಇವತ್ತು ಸ್ಪೆಷಲ್ ಆಗಿ ಇಲ್ಲಿ ಎಂಟ್ರಿ ಕೊಡೋದು ಒಂದಾದ್ರೆ, ನಿಮ್ಮ ಇಂಟ್ರೊಡಕ್ಷನ್ ಸಾಂಗ್ ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು, ಅದಕ್ಕೆ ಸಿಕ್ಕಿರ್ತಕ್ಕಂಥ ರಿವ್ಯೂ ಬಗ್ಗೆ ಹೇಳುವಂಥದ್ದಾದ್ರೆ, ಸೊ ಆ ಸಾಂಗ್ ಮತ್ತೆ ಅದರ ವಿಚಾರವಾಗಿ ಮಾತನಾಡುವಂಥದ್ದು, ಇವತ್ತು ರಿಲೀಸ್ ಆಗಿರುವಂಥ ಇಂಟ್ರೊಡಕ್ಷನ್ ಸಾಂಗ್.
ಇಂಟ್ರೊಡಕ್ಷನ್ ಸಾಂಗ್ ಎಲ್ಲ ನೋಡಿದ್ರಾ? ಮಾರ್ಟಿನ್ ಚಿತ್ರದ ಮಾರ್ಟಿನ್ ಚಿತ್ರದ ಇಂಟ್ರೊಡಕ್ಷನ್ ಸಾಂಗ್ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಇದೆ. ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಖುಷಿ ವಿಚಾರ ಅದು. ನಿನ್ನೆ ಆ್ಯಕ್ಚುಲಿ ರಿಲೀಸ್ ಆಗಬೇಕಾಗಿತ್ತು, ಒಂಚೂರು ಟೆಕ್ನಿಕಲ್ ಎರರ್ ಇರೋದ್ರಿಂದ ಒಂಚೂರು ಅಪ್ಲೋಡ್ ಲೇಟ್ ಆಯಿತು 5 ಲ್ಯಾಂಗ್ವೇಜನ್ನು. ಸೊ ಅದಕ್ಕೆ ನಾನು ಕರೆಕ್ಟಾಗಿ ಇವತ್ತು ರಾಹುಕಾಲ ಆಗಿದ ತಕ್ಷಣ ರಿಲೀಸ್ ಮಾಡಿದೆ.
ಧ್ರುವ ಸರ್, ರೀಸೆಂಟ್ ಆಗಿ ಮುಂಬೈಯಲ್ಲಿ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಮಾಡಿದ್ರಿ. ಒಳ್ಳೆ ರಿಸೆಪ್ಷನ್ ಸಿಕ್ಕಿತ್ತು. ಆಲ್ಮೋಸ್ಟ್ ಆಲ್ 30+ ಕಂಟ್ರೀಸ್ ಇಂದ ಜರ್ನಲಿಸ್ಟ್ ಬಂದಿದ್ರು ಅಕ್ರಾಸ್ the world. ಅದಾದ ನಂತರ ನಿನ್ನೆ ಹೈದರಾಬಾದ್ನಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರಿ. ಅಲ್ಲೆಲ್ಲ ರಿಸೆಪ್ಷನ್ ಹೇಗಿತ್ತು ಅಂತ ಸರ್?
ಹೈದ್ರಾಬಾದಲ್ಲಿ ತುಂಬ ಚೆನ್ನಾಗಿತ್ತು ರೆಸ್ಪಾನ್ಸು. ಅಲ್ಲೆಲ್ಲ ಒಳ್ಳೆ ರೇಟ್ಗೆ ಸೇಲ್ ಆಯಿತು. NS films ಅವರು ತೊಗೊಂಡಿದ್ರು. ಆಲ್ಮೋಸ್ಟ್ ಆಲ್ ಮೈತ್ರಿ ಅವರು, ನೈಜಾಮ್ ಮೈತ್ರಿ ಅವರು ತೊಗೊಂಡಿದ್ರು. ಸೊ ಟೈಅಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ರೆಸ್ಪಾನ್ಸು ಚೆನ್ನಾಗಿದೆ. ಎಸ್ಪೆಷಲಿ ಆಂಧ್ರಲ್ಲಿ ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು.
ಹಲೋ ಸರ್, ಹಲೋ ಸರ್, ಉತ್ತರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಿ? ಉತ್ತರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಿ ಸರ್? ಚಿತ್ರೀಕರಣ ಎಲ್ಲೆಲ್ಲಿ ಇದು ಮಾಡಿದ್ದೀರಿ ಉತ್ತರ ಕರ್ನಾಟಕದಲ್ಲಿ?
ಇಲ್ಲ, ಸಾಂಗ್ ಎಲ್ಲ ಇದೆಯಲ್ಲ, ಬಾದಾಮಿಯಲ್ಲಾಗಿದೆ, ಇನ್ನು ಸಾಕಷ್ಟು ಕಡೆ ರಿವೀಲ್ ಮಾಡೋದು ಬೇಡ, ನೈಟ್ ಶೂಟೆಲ್ಲ ಆಗಿದೆ. ನಿಮಗೆ ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ. ಬಟ್ ಜೀವನಿನ ಸಾಂಗ್ಗಳೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಾಗೋಗಿದೆ, ಬಾದಾಮಿಯಲ್ಲೆಲ್ಲ ಶೂಟ್ ಆಗಿದೆ. ಆ್ಯಂಡ್ ಆಲ್ಸೋ ನಾನು ಪ್ರತಿಯೊಂದು ಸಿನಿಮಾಲೂ ನಾನು ಒಂದೇ ರಿಕ್ವೆಸ್ಟ್ ಮಾಡೋದು, ಒಂದೇ ಒಂದು ಶಾಟ್ ಮೈಸೂರಲ್ಲಿ ಇರಬೇಕು ಅಥವಾ ಉತ್ತರ ಕರ್ನಾಟಕ ಆಗಿರ್ಬೇಕು. ಈ ಎರಡು ಕಡೆ ನಾನು ಶೂಟ್ ಮಾಡೇ ಮಾಡ್ತೇನೆ, ರಿಕ್ವೆಸ್ಟ್ ಮಾಡೇ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ಶಾಟ್ ಆದರೂ ನನಗೆ ಉತ್ತರ ಕರ್ನಾಟಕ ಇರಬೇಕು ಅಂತ. ಆ್ಯಂಡ್ ಆಲ್ಸೋ ಮೈಸೂರಲ್ಲಿ ಒಂದು ಶಾಟ್ ಇರಬೇಕು ಅಂತ.
Thank you, thank you.
Thank you, thank you so much. ಮತ್ತೊಮ್ಮೆ ಎಲ್ರಿಗೂ ಕ್ಷಮೆ ಕೇಳ್ತೀನಿ. Love you all, thank you so much. ಏನಂದ್ರೆ ವಿಷಯ ಏನಂದ್ರೆ, ಈಗ ಫ್ಲೈಟಲ್ಲಿ ಬರೋದು ನಿಲ್ಸ್ಬಿಟ್ಟಿದ್ದೀನಿ, ಕಾರಲ್ಲಿ ಒಂದು ಅರ್ಧ ಗಂಟೆ ಬಂದೆ, ಅದಕ್ಕೆ ಒಂಚೂರು ಲೇಟ್ ಆಯಿತು.
ಉತ್ತರ ಕರ್ನಾಟಕದ ಆಟೋ ರಿಕ್ಷಾ ಚಾಲಕ ಅಧ್ಯಕ್ಷ ಮಂಗಪ್ಪಿಯವರು ಒಂದೆರಡು ಮಾತಾಡ. ದಯವಿಟ್ಟು ನಾಯಕ ನಟಿಗೆ ಸನ್ಮಾನ ಮಾಡ್ತಾರೆ, ದಯವಿಟ್ಟು ಶಾಂತಿ ರೀತಿಯಿಂದ ಇರಬೇಕು.
ಏನಿಲ್ಲ, ಹೊಡೆಯೋಣ. Okay okay, silence silence. Hello, ಏ ಬ್ಯಾಗ್ ಇಡಪ್ಪ ಬ್ಯಾಗ್. Thank you. ಲೈಫಲ್ಲಿ ಸೋತವರಿಂದ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನನಗೆ ಎನಿಮೀಸೇ ಜಾಸ್ತಿ.
ದಯವಿಟ್ಟು ನಮ್ಮ ಹುಬ್ಬಳ್ಳಿ ಮಹಾನಗರದ ಸ್ವರ್ಣ ಕೃಪಾ ಫೌಂಡೇಶನ್ ಯೂನಿಯನ್ ದಯವಿಟ್ಟು. ಹಿರಿಯರು ಪ್ರಸಾದವನ್ನು ಸಮರ್ಪಿಸಲು ಮಾಡಲಿಕ್ಕೆ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಅವರಿಗೆ ಡಾಕ್ಟರೇಟ್ ಪದವಿ ಬಂದಿದೆ. ದಯವಿಟ್ಟು ಸ್ವರ್ಣ ಫ್ರೆಂಡ್ಸ್ ಹುಬ್ಬಳ್ಳಿ ಇವರಿಗೆ.
ಆಚೆ ಹೋಗ್ಬೇಕು, ಎಲ್ಲರೂ ಸಂತೋಷ. Okay, thank you.